ಆ್ಯಕ್ಚುಲಿ ಇದು ಬ್ಲ್ಯಾಕ್ ವಾಟರ್ ಬರುತ್ತಲ್ಲ, ಸಲೈನ್ ವಾಟರ್ ಇರುತ್ತೆ, ಅದು ನಮಗೆ ಗೊತ್ತಾಗಲ್ಲ ಸರ್. ಮಿಕ್ಸ್ ಆಗ್ತದೆ.
ಕಾಂಕ್ರೀಟ್ ಇದು ಕರಗಿ ಕರಗಿ ಕರಗಿ
ಹಾಂ, ಕಾಂಕ್ರೀಟಿಗೆ ಅದು ಹಾಂ ಉಪ್ಪಿಂದು ಇದು ಆಗಿ ಆಗಿ ಇದೊಂದು ನಮಗೆ ಮೂಲ್ಕಿಯಲ್ಲಿ ಒಂದು ಪೆಟ್ಟು, ಅದು ಸೇಮ್.
ಪಿ ಡಬ್ಲ್ಯೂ ಯಾಕೆ ಬಿಡ್ತದೆ? ಕೆ ಆರ್ ಡಿ ಸಿಯಲ್ಲಿ ಕೊಡಬೇಕು.
ಹೌದು sir, K R D C.
K R D C
ಮರಿಯಲ ಮೂಜಿ ತಿಂಗಳು ಬೊಕ್ಕ ಕಡಿಮೆ.
ಅಂಡ ಕಡಿಮೆ ಒಂದು ಅದತ್ತು ಅಂಡ ಇರೆಗ್ ದಿಂಜ ಜಪ್ಪೆಲ್ ಬರಂದೇ ಉಪ್ಪುಂಡು ಅದೇ.
ಬೊಕ್ಕ ಉಪ್ಪು ನೀರೇ ಅಂದಂದ ಜಾಸ್ತಿ ಉಪ್ಪು ನೀರು.
ಕೆ ಆರ್ ಡಿ ಸಿಯಲ್ಲಿ ಯಾರ ಅಂಡರ್ಗೆ ಬರ್ತದೆ? ಕೆ ಆರ್ ಡಿ ಅಂಡರ್ಗೆ ಬರ್ತದೆ, ಅಂಡರ್ ಪಿ ಡಬ್ಲ್ಯೂ.
ಹೌದು ಸರ್, ಹೌದು ಸರ್.
ನಿಮಗೆ ಏನಾದ್ರು ಉಂಟಾ ಲೆಟರ್ ಗಿಟರ್ ಏನಾದರೂ?
ಹೌದು ಸರ್, ಎಲ್ಲ ಇದೆ.
ನನಗೊಂದು ಕೊಡ್ತೀರಾ ನೀವು?
ಹಾಂ, ಕೊಡ್ತೀನಿ ಸರ್.
ನನಗೊಂದು
ಮೆಲ್ಲ.
ಆಯ್ತು.
ಮೇಲ್ ಮಾಡಿ, ಮೆಲ್ಲ ಮೆಲ್ಲ ಮೆಲ್ಲ
ಜಾನುನು.
ಆಯ್ತು.
ಮೇಲ್ ಮಾಡಿ, ಇಲ್ಲದಿದ್ದರೆ ಇದು ಮಾಡಿ, ವಾಟ್ಸಪ್ ಮಾಡಿ.
ಆಯ್ತು ಸರ್, ಮಾಡಿ.
ಕಂಟಿನ್ಯೂ
ಆಯ್ತು
ಒಂದು ಜೀರೋ ಅವರಾಗಿ ಮಾತಾಡಬೇಕಾಗ್ತದೆ ನಾವು.
ಸರ್.
ಅಕ್ಕ ನಮಸ್ಕಾರ ಅಧ್ಯಕ್ಷರೇ.
ಲಾರಿ ಎಲ್ಲ ಕೊಟ್ನಾಯಕಲ್ಲು ಇಂದ ಪಟ್ಟೆ ಕ್ರಾಸಲ್ಲಿ ಹೋಗುತ್ತೆ ಸರ್.
ಸಂಕಲ್ ಸಂಕಲ್ ಕರಿಯಾದ ಅಂಚೆ ಐವಿಡ್ ಸೀದಾ ಮುಂಡ್ಕೂರು ಅದು ಪೋಡು.
ಪಟ್ಟೆ ಕ್ರಾಸಿಂದ ಅಲ್ಲೋಗಿ
ಇಜಿಂಡ ಮುಲ್ಕಿ ಸೈಡ್ ಮಟ್ಟದಕ್ಲಂಡ ಅವರಲ್ಲಿ ಅದು ಬರೋಡ ಅಲ್ಪ ಪೋರೆಲ್ಲ.
ಅದೇ ಬಸ್ಲ ಪೂರ ಜೋಕುಲೆ ಪೂರ.
ಬಸ್ ಜೋಕ್ಲೆ ಪೂರ ಕಟೀಲ್ ಬೊಕ್ಕ ಆಳ್ವಾಸ್ ಪೋಪಿನಕ್ಲೆ ಪೂರ ಉಂದೇ ರೂಟ್ ಇಂಚಿದ ಜೊತೆ.
ಬ್ರಿಡ್ಜ್ ನಡ್ದು ಅಂತ ಬಸ್ ಬರ್ತದೆ, ಅಲ್ಪ ಬಸ್ ಬರ್ಪುಜಿ. ಅವು ಪಲಿಮಾರು ಪೇಂಟೆಡ್ ಉಂತ ಪಿರವು.
ಅಕುಲು ಮೂಲು ಬತ್ತ್ ತಿರ್ಗಾರ.
ಸ್ಯಾಂಕ್ಷನ್ ಆದಲ್ಲ ಸಮಯ. ಪಿ ಡಬ್ಲ್ಯೂ ಡಿ ಈ ಮಲ್ಲ ಬ್ರಿಡ್ಜ್ ಮಾಡ್ತಾರೆ, ಅದು ಮೊಲ ಮಲ್ಲ ಬ್ರಿಡ್ಜ್ ಅಕ್ಲು ಮಲ್ಲ ಗೊತ್ತು ಆ ಬಗ್ಗೆ. ರಸ್ತೆ ಬಗ್ಗೆ ಆಫೀಸಿಗೆ
ಹೌದು, ಆಯ್ತು
ನಾಳೆ ಒಳಗೆ ನನಗೆ ಮುಟ್ಟಿಸಿದ್ರೆ ಆಗ್ತದೆ.
ಸರಿ ಸರ್,
ಕರವನ್ನು ಬೇಗ
ಅದ ಪೊಯ್ಯಲ್ಲ ಉಪ್ಪು ನೀರ್ದಲ್ಲಿ ಪಾಡ್ದು ಎಂಗುಲು ಎಲ್ಲಿ ತೂತ ನೆಟನಿಗೆ ಎತ್ತದು ನೆಟನೆ ಪಾಡ್ದೇರು ವಿಷಯ ಆತೆ.
ಅಥವಾ ಪಾಡ್ತೀವಿ
ಉಪ್ಪು ನೀರ್ದ ಪೊಯ್ಯ ಅದಾಗ ತೀರ್ಥ ಉಂದುತ್ತಿಜಿ ಸಪ್ಪೆದನೆ ಪಾಡೋಡು ಅನ್ಪಿನ.
ಅವು.
ಅದ ನೆಟನೆ ಎಂಗುಲು ತೂತ ಎಂಗುಲು ಎಲ್ಲಿ ಇತ್ತದ ನೆಟೆ ದೆಪ್ಪುನಾಗ.
ಮತ್ತೆ ರಡ್ಡನೇ ಜನಕ್ಕೆ ಎನ್ನಾಗ ಇರಕ್ಕೆ ಏತ್ ನಮ್ಮ ಜಾಗ್ರತೆ ಮಲ್ತ್ರಲ್ಲ ಒಂಜಿ ಲೋಡ್ ಅಲ್ತಕ್ಕಂತ ಮೂಲ
ಇಲ್ಲ, ಒಂದೇ ಒಂದೇ ಸ್ಟೇಜಲ್ಲಿ ನಮ್ಗೆ ಗೊತ್ತುಂಟು. ಅದು ಒಂದು ವರ್ಷ ಅದು ನೆರೆ ಬಂತಲ್ಲ, ಆವಾಗ ಒಂದು ಸ್ಲ್ಯಾಬ್ ಆಗಿದೆ. ಮತ್ತೆ ಮರ ಮುಂದಿನ ವರ್ಷ ಕಾಂಟ್ರಾಕ್ಟ್ ಗೊತ್ತಿಲ್ಲ.
ಕಾಂಟ್ರಾಕ್ಟ್
ಅದು ಅದು ಗೊತ್ತು.
ಕಾಂಟ್ರಾಕ್ಟ್ ಚೇಂಜ್ ಆಗ್ತದೆ.
ಬೊಕ ಇರೆಗ್ ಸ್ಟ್ರಕ್ಚರ್ ಅಲ್ಲಿ ರಾಡ್ ಮಾತ ಕಮ್ಮಿ ಮಾಡ್ತಾರೆ ಆಫೀಸ್ ಇರೆಗ್ ರಡ್ಡು ವರ್ಷ ಅನ್ನಕ ಬುಲ್ತು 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 ಜಪ್ಪುದೆ ಕ್ರಮೇಣ ಕೂಡ ಮತ್ತೆ ಕರಳು ಉಪ್ಪು ಕರವು ಕಾಂಕ್ರೀಟ್ ಐಕಿರೆಗ್ ಓಗ್ಲಿ ಉಪ್ಪುದ. ಯಾಕಂದ್ರೆ ಇದು ಕ್ವಾರಿ ಇಲ್ಲದ್ರೆ ಪಾಪ ಸಮಸ್ಯೆ.
ಮಕ್ಕಳಿಗೆ ಶಾಲೆಯಲ್ಲಿ.
ಹೊರ ಊರು ಹೊರ ಊರ್ದು ಅಂದರೆ ಈ ಪಿಯರ್ ಸಿಂಕ್ ಆಗಿತ್ತು ಸರ್, ಸ್ಟ್ರಕ್ಚರ್ ಏನಾಗಿರಲಿಲ್ಲ.
ಹೌದು, ಪಿಲ್ ಪಿಲ್ಲರ್ ಸಿಂಕ್ ಆದದ್ದು
ಬಟ್ ಇದು ಏನಾಗಿದೆ ಸರ್, ಒಳಗೆಲ್ಲ ಎಷ್ಟು ಕರೋಡ್ ಆಗಿದೆ ಅಂತ ನಮಗೆ ಗೊತ್ತಿಲ್ಲ ಸರ್.
ಅಲ್ಲಿ ಈಗ ಒಂದು ಒಂದು ಹೈ ಎಕ್ಸ್ಪೀರಿಯನ್ಸ್ ನಾಲೆಜ್ ಇದ್ದವರನ್ನು ಕರ್ಕೊಂಡು ಬಂದು ಏನು ಮಾಡ್ಬೋದು ಅಂತ ಅವರ ಹತ್ರ ಒಂದು ಒಪಿನಿಯನ್ ತಗೊಳ್ಳೋದು ಅಲ್ವಾ?
ಅದೇ ಸರ್, ಸರಿ ಸರ್, ಆಯ್ತು, ತಗೊಳ್ಳಿ ತಗೊಳ್ತೀವಿ ಸರ್. ಆಯ್ತು ಸರ್.
ಹೇಳ್ಬೇಕಾ ನಾನು ಇವರಿಗೆ? ಇವರಿಗೆ ಹೇಳ್ಬೇಕು.
ಹೌದು ಸರ್, ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ.
ಯಾರಿಗೆ ಹೇಳ್ಬೇಕು?
ಅವನಿಗೆ ಎಂತ ಗೊತ್ತುಂಟು, ನಿಮ್ಮ ಎಕ್ಸಿಟ್ ಇಂಜಿನಿಯರ್ಗೆ ಮೀನುಗಾರಿಕೆ ಬಿಟ್ಟು ಪಿ ಡಬ್ಲ್ಯೂ ಎಲ್ಲ ಗೊತ್ತಿಲ್ಲ. ಯಾರಿಗೆ ಮಾತಾಡ್ಬೇಕು ಬೇರೆ ಒಂದು ಕೇಳಿಕೊಂಡು ಈಗ ಒಂದು ಆಗುವವರೆಗೆ ಏನಾದರೂ ಲಾರಿ ಗೀರಿ ಅದು ಅದು ಇದು ತೊಂದರೆ ಇಲ್ಲ, ಒಂದು ಬಸ್
ಹಾಂ ಸರ್.
ಬಸ್ ಬಸ್ ಮೇನ್.
ಜಸ್ಟ್ ಒಂದು ಬಸ್ ಮೂವ್ ಆಗುವಂಥದ್ದು ಏನಾದರೂ ಆಗ್ತದಂತ ನಾನು ಗೋಕುಲ್ದಾಸ್ ಹತ್ರ ಮಾತಾಡ್ತೇನೆ. ಇದು ಯಾರು ಚೀಫ್ ಇಂಜಿನಿಯರ್? ಯಾರು? ಬ್ರಿಡ್ಜ್ ಸೇತುವೆ ಇವತ್ತು ಸ್ವಲ್ಪ ಏನಾಗಿದೆ ಅಂತ ಹೇಳಿದರೆ ಅಲ್ಲಲ್ಲಿ ಬಿರುಕು ಬಿಟ್ಟು ಬಿಟ್ಟಂತಹ ಆಗಿದೆ. ಇವತ್ತಿನಲ್ಲಿ ಬಂದಿದ್ದೇನೆ, ನಮ್ಮ ಇಂಜಿನಿಯರ್ಸು ಬಂದಿದ್ದಾರೆ, ಶ್ರೀಧರ್ ಅವರು ಬಂದದ್ದು. ಪರಿಶೀಲನೆ ಮಾಡುವಾಗ ನನಗೆ ಕಂಡುಕೊಂಡದ್ದು ಏನು ಅಂತ ಕೇಳಿದರೆ, ಈ ಸಾಲ್ಟ್ ವಾಟರ್ ಉಪ್ಪಿ ನೀರು ಇಲ್ಲಿ ವರ್ಷದಲ್ಲಿ ಸುಮಾರು ಎಂಟು ತಿಂಗಳು ಒಂಬತ್ತು ತಿಂಗಳು ಉಪ್ಪಿ ನೀರೇ ಇರುವುದರಿಂದ ಬಹುಶಃ ಈ ಉಪ್ಪಿ ನೀರಿಗಾಗಿ ಕಾಂಕ್ರೀಟ್ ಏನಾಗಿದೆ ಅಂತ ಹೇಳಿದರೆ ಅದು ವೀಕ್ ಆಗಿ ಅದು ಕರಗಿದೆ, ಸ್ಟೀಲ್ ಕಾಣ್ತಾ ಇದೆ, ಕೆಲವು ಕಡೆಗಳಲ್ಲಿ ಬಿರುಕು ಬಿಟ್ಟಿದೆ. ಆದ್ದರಿಂದ ಇವತ್ತು ಘನ ವಾಹನಗಳನ್ನು, ಲಾರಿ ಇರ್ಬೋದು, ಬಸ್ ಇರ್ಬೋದು, ಇದನ್ನು ಹೋಗುವಂಥದ್ದನ್ನು ಇವತ್ತು ನಿಲ್ಲಿಸಿದ್ದಾರೆ. ರಿಕ್ಷಾ, ಕಾರು, ಬೈಕು ಇಂಥದ್ದು ವಾಹನಗಳಿಗೆ ಹೋಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸುಮಾರು ನಲವತ್ತ ನಾಲ್ಕು ನಲವತ್ತೈದು ವರ್ಷಗಳ ಹಿಂದೆ ಇದು ಆದಂಥ ಬ್ರಿಡ್ಜು, ಇಲ್ಲಿಯವರು ನಮಗೆ ಮಾಹಿತಿ ತಿಳಿಸಿದಾಗೆ. ಅದು ಇಷ್ಟು ಬೇಗ ಅದು ಹೇಗೆ ಅಷ್ಟೊಂದು ದುರಸ್ತಿ ಬಂತು ಅಂತ ಕೇಳಿದರೆ, ಮತ್ತು ಈ ಉಪ್ಪಿ ನೀರಿನ ಪ್ರಭಾವದಿಂದ, ಇಡೀ ಸೇ ನದಿಯಲ್ಲಿರುವಂಥದ್ದು ಉಪ್ಪಿ ನೀರು, ಈ ಪ್ರಭಾವದಿಂದ ಇದು ಕ್ಷೀಣ ಆಗಿದೆ ಮತ್ತು ಕರಗಿದೆ, ಕಾಂಕ್ರೀಟ್ ಸಂಪೂರ್ಣ ಕರಗಿ ಹೋಗಿದೆ. ಆದಷ್ಟು ಬೇಗನೆ ಇದರ ಇನ್ನೊಂದು ಬ್ರಿಡ್ಜನ್ನು, ಬದಲಿ ವ್ಯವಸ್ಥೆಯನ್ನು ಮಾಡಬೇಕಾದಂಥ ಅನಿವಾರ್ಯತೆ ಇವತ್ತು ಬಹಳ ಅಗತ್ಯದಲ್ಲಿ, ವೇಗದಲ್ಲಿ ಇದು ಆಗಬೇಕಾಗಿದೆ. ಈಗಾಗಲೇ ಕೆ ಆರ್ ಡಿ ಸಿ ಎಲ್ಗೆ ಮತ್ತು ಪಿ ಡಬ್ಲ್ಯೂ ಡಿಗೆ ಇದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಇಂಜಿನಿಯರ್ಸ್ ಕಳಿಸಿಕೊಟ್ಟಿದ್ದಾರೆ, ಪಿ ಡಬ್ಲ್ಯೂ ಡಿ ಇಲಾಖೆಗೂ ಕಟ್ಟಿ ಕಳಿಸಿಕೊಟ್ಟಿದ್ದಾರೆ. ಬಹುಶಃ ಒಂದು ಇಪ್ಪತ್ತು ಕೋಟಿಗಿಂತಲೂ ಹೆಚ್ಚು, ನೂರ ಇಪ್ಪತ್ತ ಎಷ್ಟು ಮೀಟರ್ ಇದು, ನೂರ ಮೂವತ್ತೇಳು ಮೀಟರ್ ಉದ್ದ ಇದೆ.
ಇಪ್ಪತ್ನಾಲ್ಕು ನೂರ ಮೂವತ್ತೇಳು ಮೀಟರ್
ಅದನ್ನೊಂದು ನೂರ ಇಪ್ಪತ್ತ ನಾಲ್ಕು ಸಾರಿ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಅಷ್ಟು ವೆಚ್ಚ ಇದಕ್ಕೆ ಬೇಕಾಗಿದೆ.
ಇಪ್ಪತ್ನಾಲ್ಕು.
ಪಿ ಡಬ್ಲ್ಯೂ ಡಿಗೆ ಇದು ಕಷ್ಟ. ಅದರ ಇನ್ನೊಂದು ಸಿಸ್ಟರ್ ಕನ್ಸರ್ನ್ ಯಾವುದಿದೆ, K R D C L, ಅವರಲ್ಲಿ ನಾನು ಸೋಮವಾರ ದಿವಸ ಅವರ ಹತ್ರ ಮಾತಾಡ್ತೇನೆ, ಅದರ ಅಧ್ಯಕ್ಷರ ಹತ್ರ ಆದರೂ ಮಾತಾಡ್ತೇನೆ, ಎಮ್ ಡಿ ಹತ್ರ, ಹಾಗೆಯೇ ಅಧಿಕಾರಿಗಳ ಜೊತೆಯೂ ಮಾತಾಡಿ ಇದಕ್ಕೆ ಏನು ಮಾಡ್ಬೋದು, ಆದಷ್ಟು ತುರ್ತಾಗಿ ಆಗಬೇಕು. ಶೂನ್ಯ ವೇಳೆಯಲ್ಲಿ ನಾನು ವಿಧಾನಸಭೆಯಲ್ಲಿ ಧ್ವನಿ ಎತ್ತೇನೆ, ಇದರ ಬಗ್ಗೆ ಮಾತಾಡ್ತೇನೆ. ಹಾಗೆಯೇ ಬಹುಶಃ ಬರುವ ವಾರದ ಶನಿವಾರ ಶುಕ್ರವಾರದವರೆಗೆ ನನಗೆ ಅಧಿವೇಶನ ಇರುವುದರಿಂದ ಬಹುಶಃ ಸೋಮವಾರ, ಮತ್ತು ಈ ನಾಳೆ ಸೋಮವಾರ ಅಲ್ಲ, ಮತ್ತೊಂದು ಸೋಮವಾರ ದಿವಸ ಚೀಫ್ ಇಂಜಿನಿಯರ್ ಇರ್ಬೋದು, ಇದಕ್ಕೆ ಬೇಕಾದ ಎಕ್ಸ್ಪರ್ಟ್ಗಳನ್ನು ಇಲ್ಲಿ ಕರೆದು ತಾತ್ಕಾಲಿಕವಾಗಿ ಒಂದು ಬಸ್ ಹೋಗುವ ವ್ಯವಸ್ಥೆ ಏನಾದರೂ ಮಾಡಲಿಕ್ಕೆ ಆಗ್ತದೆ ಬ್ರಿಡ್ಜ್ ಆಗುವವರೆಗೆ ಅಂತ ಹೇಳಿಕೊಂಡು ಅವರ ಹತ್ರ ಮಾಹಿತಿಯನ್ನು ಪಡೆದು ಏನಾದರೂ ಸ್ವಲ್ಪ ದುರಸ್ತಿ ಮಾಡಿ ತಾತ್ಕಾಲಿಕವಾಗಿ ಒಂದು ಸೇತುವೆ ಆಗುವವರೆಗೆ ಟ್ರಕ್ಗಳು ಬೇಕಾದರೆ ಬೇಡ, ಅಂದರೆ ಶಾಲಾ ಮಕ್ಕಳಿಗೆ ಇಲ್ಲಿ ಸಾಮಾನ್ಯರಿಗೆ ಆಚೆ ಈಚೆ ಹೋಗಲಿಕ್ಕೆ ಪಲಿಮಾರು ಮತ್ತು ಈ ಈ ಭಾಗಕ್ಕೆ ಬರಲಿಕ್ಕೆ ಕರ್ನೀರೆ ಬಳಕುಂಜೆಗೆ ಹೋಗಲಿಕ್ಕೆ ಅಥವಾ ಶಾಲೆಗೆ ಬೇರೆ ಬೇರೆ ಕಾಲೇಜುಗಳಿಗೆ ಶಾಲೆಗೆ ಹೋಗುವಂಥ ಮಕ್ಕಳಿದ್ದಾರೆ, ಪಾಪ ಅವರಿಗೆ ಬಹಳ ಕಷ್ಟ ಆಗಿದೆ. ಅದಕ್ಕಾಗಿ ಸದ್ಯಕ್ಕೆ ಬಸ್ಸನ್ನಾದರೂ ಹೇಗಾದರೂ ಹೋಗಲಿಕ್ಕೆ ಮಾಡಲಿಕ್ಕೆ ಆಗ್ತದೆ ಎಂಬ ಒಂದು ವಿಷಯವನ್ನು ನಾಡ್ದು ಚೀಫ್ ಇಂಜಿನಿಯರ್ ಇರ್ಬೋದು, ಸೂಪರ್ಡೆಂಟ್ ಇಂಜಿನಿಯರ್ ಇರ್ಬೋದು, ಹಾಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳನ್ನು ಕರೆದು ಎಕ್ಸ್ಪರ್ಟ್ಗಳನ್ನು ಕರ್ಕೊಂಡು ಬಂದು ಅದಕ್ಕೆ ಏನಾದರೂ ಮಾಡಲಿಕ್ಕೆ ಆಗ್ತದೆ ನಾನು ನೋಡಿಕೊಂಡು ಖಂಡಿತವಾಗಿ ಅದರ ಬಗ್ಗೆ ನೆಕ್ಸ್ಟ್ ವೀಕಲ್ಲಿ ಅಧಿವೇಶನ ಮುಗಿದ ಕೂಡಲೇ ನಾನೇ ಬರ್ತೇನೆ, ಇಲ್ಲಿ ಎಲ್ಲರನ್ನು ಕರೆದು ಮಾಹಿತಿಯನ್ನು ಕೊಡಬೇಕು ಅಂತ ಕೇಳ್ತೇನೆ. ಇಲ್ಲಿಯ ನಾಗರಿಕರಿಗೆ ಬಹಳ ತೊಂದರೆ ಆಗ್ತದೆ. ದಯವಿಟ್ಟು ಅವರು ಸ್ವಲ್ಪ ಸಹಕಾರವನ್ನು ಕೊಡಬೇಕಾಗಿದೆ. ಇದು ಯಾರ ತಪ್ಪಿನಿಂದ ಏನಾದದ್ದಲ್ಲ, ಇದು ನಲವತ್ನಾಲ್ಕು ವರ್ಷಗಳ ಹಿಂದಾಗಿ ಕಾಂಕ್ರೀಟ್ಗಳು ಕರಗತಾಗಿದೆ. ಆದ್ದರಿಂದ ಕೂಡಲೇ ಇದಕ್ಕೆ ಸರ್ಕಾರವನ್ನು ನಾನು ಒತ್ತಾಯ ಮಾಡ್ತಾ ಇದ್ದೇನೆ ನಿಮ್ಮ ಮೂಲಕ, ಆದಷ್ಟು ಬೇಗ ಇದಕ್ಕೊಂದು ಬ್ರಿಡ್ಜಿಗೆ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡುತ್ತಾ ಶೂನ್ಯ ವೇಳೆಯಲ್ಲಿ ಇದನ್ನು ನಾನು ಪ್ರಸ್ತಾಪ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.